Audio Jungle.
ಬೇಲೂರು : ತಾಲೂಕಿನ ಅರೇಹಳ್ಳಿ ಹೋಬಳಿಯ ಕಿತ್ತಾವರ ಕಾಫಿ ಎಸ್ಟೇಟ್ನಲ್ಲಿ ಬೀಟಮ್ಮ ಗುಂಪಿನ ಕಾಡಾನೆಗಳು ಮತ್ತೆ ಕಾಣಿಸಿಕೊಂಡ ಘಟನೆ ನಡೆದಿದೆ.
ಹಾಂ, ಆನೆ ನೋಡ್ತೀರಾ? ಇಲ್ಲೇ ಡೈರೆಕ್ಟಾಗಿ ನೋಡ್ತಾ ನಿಂತಿದ್ದೀವಿ ಇಲ್ಲಿ ಕೆರೆ ಹತ್ರ.
ಬೇಲೂರು : ತಾಲೂಕಿನ ಅರೇಹಳ್ಳಿ ಹೋಬಳಿಯ ಕಿತ್ತಾವರ ಗ್ರಾಮದ ಸುತ್ತಮುತ್ತ ಕಾಡಾನೆಗಳು ಕಂಡುಬಂದಿದೆ. ಕಿತ್ತಾವರದ ಬಸವಣ್ಣ ದೇವಸ್ಥಾನಕ್ಕೆ ತೆರಳುವ ರಸ್ತೆಯಲ್ಲಿ ಏಳೆಂಟು ಆನೆಗಳು ಬುಧವಾರ ಬೆಳಗ್ಗೆ ಕಾಣಿಸಿಕೊಂಡವು. ಕಳೆದೆರಡು ದಿನಗಳಿಂದ ಈ ಭಾಗದ ಕಾಫಿ ತೋಟದ ಒಳಗಡೆ ಕಾಡಾನೆಗಳು ಎಗ್ಗಿಲ್ಲದೆ ಓಡಾಡುತ್ತಿರುವುದರಿಂದ ಕೂಲಿ ಕಾರ್ಮಿಕರು ಕೆಲಸಕ್ಕೆ ತೆರಳಲು ಹಿಂದೇಟು ಹಾಕುತ್ತಿದ್ದಾರೆ. ಬೀಟಮ್ಮ ಗುಂಪಿನ ಕಾಡಾನೆಗಳು ಗೀಳಿಡುತ್ತಾ ಹಳ್ಳಿಗಳ ವ್ಯಾಪ್ತಿಯಲ್ಲಿ ಸಂಚರಿಸುತ್ತಿರುವ ಪರಿಣಾಮ ಸಾರ್ವಜನಿಕರು ತಿರುಗಾಡಲು ಭಯಪಡುತ್ತಿದ್ದಾರೆ. ಕಾಡಾನೆಗಳು ಬಂದಿದೆ ಎಂಬ ಸುದ್ದಿ ಕೇಳಿದ ಗ್ರಾಮಸ್ಥರು ಅವುಗಳಿದ್ದಲ್ಲಿಗೆ ತೆರಳಿ ದೂರದಲ್ಲಿ ನಿಂತು ಭಯದಿಂದಲೇ ಫೋಟೋ ಕ್ಲಿಕ್ಕಿಸಿಕೊಂಡರು.
ಝೂಮ್ ಮಾಡಿ, ಝೂಮ್ ಮಾಡ್ತೀವಿ.